ನಮಸ್ಕಾರ. ತ್ವರಿತ ತಂತ್ರದ ಬಗ್ಗೆ ಯಾವಾಗಾದ್ರೂ ಕೇಳಿದ್ದೀರಾ? ಇದೇನಪ್ಪಾ ಅಂದ್ರೆ ನಿಮ್ಮ ಮನೆಯಲ್ಲಿರುವಂತ ದುಷ್ಟಶಕ್ತಿನ ತೆರವುಗೊಳಿಸುವಂತ ಒಂದು ತಂತ್ರ, ಇದಕ್ಕೇನೆ ತ್ವರಿತ ತಂತ್ರ ಅಂತ ಕರೀತಾರೆ. ಇದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಮುಖ್ಯವಾಗಿ ಈ ಒಂದು ತಂತ್ರವಿದ್ಯೆ ಮಾಡೋರ್ಗಾಗ್ಲಿ, ಜ್ಯೋತಿಷ್ಯರಿಗೆ, ಇಂತ ತುಂಬಾ ನನ್ನಂತ ಗುರುಗಳಿಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಇದರ ಒಂದು ಮಹತ್ಕರ ಏನಪ್ಪಾ ಅಂದ್ರೆ ರೂಮ್ ಅನ್ನೋ ಬೀಜಾಕ್ಷರ, ಅದರ ಜೊತೆಲಿ ಓಂಕಾರ ಪ್ರಾಣ ಬೀಜಾಕ್ಷರ, ಪ್ರಣವ ಬೀಜಾಕ್ಷರ ಅಂತ ಕೂಡ ಕರೀತಾರೆ, ಹ್ರೀಂಕಾರ ಮಾಯಾ ಬೀಜಾಕ್ಷರ, ಅದರ ಜೊತೆಗೆ ಹುಂಕಾರ ಹುಂ, ಇದು ವಶೀಕರಣ ಬೀಜಾಕ್ಷರ ಅಂತ ಹೇಳ್ಬೋದು. ಯಾವುದು ವಶೀಕರಣ ಬೀಜಾಕ್ಷರ? ಬಹಳಷ್ಟು ಹೇಳಿದೀನಿ ನಾನು. ಓಮು, ಕ್ಲೀಮು, ಹ್ರೀಮು ಇವೆಲ್ಲ ವಶೀಕರಣಕ್ಕೆ ಸಂಬಂಧಪಟ್ಟಿದ್ದಾದ್ರೂ ಈ ಹುಮ್ ಅನ್ನೋದು ಇನ್ನಷ್ಟು ಬಲವಾದ ಒಂದು ವಶೀಕರಣ ಬೀಜ. ಇದರಲ್ಲಿ ನಾವು ರೂಮ್ ಅನ್ನೋದು ಈ ಒಂದು ತ್ವರಿತ ತಂತ್ರದಲ್ಲಿ ಬಹಳ ಮುಖ್ಯವಾದ ಬೀಜ. ಇದರ ಒಂದು ಲಾಭ ಏನಪ್ಪಾ ಅಂದ್ರೆ, ಬಹಳ ಮುಖ್ಯವಾದ ಲಾಭ ಮನೆಯಲ್ಲಿ ಶಾಂತಿ ತಗೊಬಂದ್ಬಿಡುತ್ತೆ. ಅದು ಕೂಡ ಇದನ್ನ ಸಣ್ಣ ಪ್ರಮಾಣದಲ್ಲೂ ಮಾಡಿಸ್ಕೋಬಹುದು, ದೊಡ್ಡ ಪ್ರಮಾಣದಲ್ಲೂ ಮಾಡಿಸ್ಕೋಬಹುದು. ಯಾಕಂದ್ರೆ ನಮ್ಮ ದೇಶದಲ್ಲಿ ಗೊತ್ತಲ್ವಾ ಎಲ್ಲರಿಗೂನು, ಬಡವರೇ ಜಾಸ್ತಿ. ಯಾಕೆ ಬಡವರು ಜಾಸ್ತಿ ನಮ್ಮ ದೇಶದಲ್ಲಿ ಅನ್ನೋದನ್ನ ನಾನು ಒಂದ್ಸರಿ ನಿಮಗೆ ಮುಂದಿನ ಯಾವ್ದಾದ್ರು ಒಂದು ವಿಡಿಯೋ ಅಲ್ಲಿ ವಾಸ್ತು ಪ್ರಕಾರ ಹೇಳುವಾಗ ಹೇಳ್ತೀನಿ. ವಾಸ್ತು ದೋಷನೇ ನಮ್ಮ ದೇಶಕ್ಕೆ ದೊಡ್ಡ ದೋಷ ಅಂತ ಒಂದಿನ ತಿಳಿಸ್ಕೊಡ್ತೀನಿ. ತ್ವರಿತ ತಂತ್ರ ಏನಾದ್ರೂ ನೀವು ಮಾಡಿಸ್ಕೋಬೇಕು, ನಿಮ್ಮ ಮನೆಯಲ್ಲೂ ಶಾಂತಿ ನೆಮ್ಮದಿ ಬೇಕು ಅಂದ್ರೆ ಖಂಡಿತ ನೀವು ಕಾಂಟ್ಯಾಕ್ಟ್ ಮಾಡಿ ಇದನ್ನ ಮಾಡಿಸ್ಕೊಳ್ಳಿ. ಒಳ್ಳೇದಾಗ್ಲಿ.